Krishnegowda sir ಹೇಳ್ದಾಗೆ ನನ್ನ ಹೆಸರು ಪ್ರೀತಿ. ನಾನು ಇವಾಗ 26 ವರ್ಷ. ಆ್ಯಕ್ಚುಲಿ ನಿಮಗೆ ಅಷ್ಟು, ನಿಮಗಿಂತ ತುಂಬ ಚಿಕ್ಕವಳು. ನಿಮಗೆ ಅಷ್ಟೊಂದು ಸರ್ವಿಸ್ ಆಗಿದೆ, ನನಗೆ ಅಷ್ಟು ಏಜ್ ಆಗಿದೆ ಇವಾಗಷ್ಟೇ. ನಾನು ಒಂದೇ ಕೇಳೋದು, ನಿಮ್ಮ ಆಶೀರ್ವಾದ ನನಗೆ ಬೇಕು. ಏನಕ್ಕೆ ಅಂತಂದರೆ ನನ್ನ ಕೆರಿಯರ್ ಇವಾಗ ಸ್ಟಾರ್ಟ್ ಆಗ್ತಿದೆ. ನಿಮ್ಮ ಗಣ್ಯರ ಆಶೀರ್ವಾದ, ನಿಮ್ಮ ಹಿರಿಯರ ಆಶೀರ್ವಾದ ನನಗೆ ಬೇಕು. ನಮ್ಮ ತಂದೆಯವರು ಯಾವಾಗಲೂ ಹೇಳ್ತಾ ಇರೋರು, ನಾನು ರಿಸಲ್ಟ್ ಬಂದು ಒಂದು ತಿಂಗಳಿಂದ ಫಂಕ್ಷನ್ಸ್ ಎಲ್ಲ ಹೋಗ್ತಿದ್ದೀವಿ, ಬಟ್ ನಮ್ಮಪ್ಪ ಯಾವಾಗಲೂ ಒಂದೇ ಹೇಳ್ತಿದ್ರು, ಯಾವ ಫಂಕ್ಷನ್ ಕರೆದ್ರೂ ಹೋಗೋಣ, ನಮಗೆ ಬೇಕಿರೋದು ಒಂದು ಆಶೀರ್ವಾದ ಅಷ್ಟೇ ಅಂತ. ಸೊ ಆ ಆಶೀರ್ವಾದ ನನಗೆ ತುಂಬ ಕಡೆ ಸಿಗ್ತಾ ಇದೆ. ಇವತ್ತಂತೂ ಆ್ಯಕ್ಚುಲಿ ಇದು ತುಂಬ ವಿಸ್ಮಯವಾದ ಕಾರ್ಯಕ್ರಮ. ನಾನು 26 ವರ್ಷದಲ್ಲಿ ನಮ್ಮಪ್ಪ ಅವರ ಕಣ್ಣಲ್ಲಿ ಯಾವತ್ತೂ ನೀರು ನೋಡಿರಲಿಲ್ಲ. ಇವತ್ತು ಅವರು ಕಣ್ಣಿನಲ್ಲಿ ನಾನು ನೀರು ನೋಡಿದೆ. ಸೊ ಇದು ಒಂದು ನನಗೆ ವಿಸ್ಮಯ ಅಂತ ಅನ್ನಿಸ್ತು. ಅದಕ್ಕೆ ನಾನು ಪ್ರಕಾಶ್ ಚಿಕ್ಕಪಾಳ್ಯ ಸರ್ ಅವರಿಗೆ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಎರಡನೇದಾಗಿ ನಮ್ಮ ತಂದೆಯವರಿಗೆ ನಾನು ಇನ್ನೊಂದು thanks ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ ಎರಡು ರೀಸನ್ಗೆ. ಒಂದು, ನನ್ನ ಹೆಸರು ಪ್ರೀತಿ ಅಂತ ಇಟ್ಟದ್ದಕ್ಕೆ. ಏನಕ್ಕೆ ಅಂತ ಅಂದರೆ ನನ್ನ ಹೆಸರಿನಲ್ಲಿ ಪ್ರೀತಿ ಅಂತ ಇಟ್ಟು ಜನಗಳ ಪ್ರೀತಿ ನನಗೆ ತುಂಬ ಸಿಗೋ ಥರ ಮಾಡಿದ್ದಾರೆ, ಅದಕ್ಕೋಸ್ಕರ. ಎರಡನೇದಾಗಿ ನನಗೆ ಇಷ್ಟೊಂದು ಅವಕಾಶ ಮಾಡಿ, ನನ್ನ ಒಂದು ಸರ್ಕಾರಿ ಶಾಲೆಯಲ್ಲಿ ಓದಿದ್ರೂ ನನಗೆ ಇಷ್ಟು ಅವಕಾಶ ಮಾಡಿ ಓದೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಾನು ನಮ್ಮ ತಂದೆಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಯುವಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಯುವಕರಲ್ಲಿ ತುಂಬ ಪೊಟೆನ್ಷಿಯಲ್ ಇದೆ. ಸೊ ನಿಮಗೆ ಯಾವ ರಂಗದಲ್ಲಿ ನೀವು ಮುಂದೆ ಹೋಗಬೇಕು ಅಂತ ಅಂದ್ಕೊತೀರೋ, ನಿಮ್ಮ ಪೋಷಕರೊಂದಿಗೆ ಅದನ್ನು ಡಿಸ್ಕಸ್ ಮಾಡಿ, ಗುರಿ ಹಿರಿಯರದೊಂದಿಗೆ ಅದನ್ನು ಒಂದು ಹೇಗೆ ಮಾಡ್ಬೋದು ಅಂತ ಒಂದು ಮಾರ್ಗದರ್ಶನ ತಗೊಂಡು ನೀವು ಅದೇ ದಾರಿನಲ್ಲಿ ಮುಂದೆ ಹೋಗಿ ನಿಮ್ಮ ಸಕ್ಸಸ್ಸನ್ನು ನೀವು ತಗೊಳ್ಳಿ. ಇಷ್ಟು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. Secondly, Vismaya silver jubilee celebrate ಮಾಡ್ತಿದ್ದಾರೆ. ಸರ್ಗೆ ನಾನು ಒಂದು ರಿಕ್ವೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. 50 ಇಯರ್ಸ್ ಆದಾಗ ಮತ್ತೆ ನನ್ನ ಕೆರಿಯರ್ ಅವಾಗ ತುಂಬ ಚೆನ್ನಾಗಿ ಬಿಲ್ಡ್ ಆಗಿರುತ್ತೆ. 25 ಇಯರ್ಸಲ್ಲಿ ಮತ್ತೆ ನನ್ನ 50 ಇಯರ್ಗೆ ಕರೀರಿ ಆ್ಯಸ್ ಎ ಗೆಸ್ಟು ಅಥವಾ ಆ್ಯಸ್ ಎ ಆಡಿಯನ್ಸು ನನ್ನನ್ನು ಕರೀರಿ. I wish a good luck for the Vismaya. ತುಂಬ ಒಳ್ಳೆಯದಾಗಿ ಬೆಳೀಲಿ. ಈ ರೀತಿ ಒಂದು ಕಲೆ ನಮ್ಮ ಕರ್ನಾಟಕಕ್ಕೆ, ನಮ್ಮ ಮೈಸೂರಿಗೆ ತುಂಬ ಮುಖ್ಯ. ನನ್ನ ಅನುಭವ ಆ್ಯಕ್ಚುಲಿ ತುಂಬ ಚಿಕ್ಕದು, ಬಟ್ ನಾನು ಒಂದೇ ಒಂದು ವಿಶ್ ಮಾಡ್ಬೋದು ಸರ್ಗೆ, 50 years, 75 years, 100 years, century ಮಾಡಲಿ ಅಂತ ವಿಸ್ಮಯಗೆ. I wish a good luck for the Prakash Chikkapalya sir and his whole team. Thank you, thank you very much for listening to me.